ಉತ್ತಮ ಕ್ಷಮಾ ಕ್ಷಮಾ ಅಂದ್ರೇನು?
ಉತ್ತಮ ಕ್ಷಮಾ ಧರ್ಮ.
ಕ್ಷಮಾ ಅಂದ್ರೇನು? ನಾವು ಮಾಡಿದ ತಪ್ಪಿರ್ಬೋದು ಅಥವಾ ಬೇರೆಯವ್ರು ಮಾಡಿದ ತಪ್ಪು, ಯಾರೇ ತಪ್ಪು ಮಾಡಲಿ ಅದರಿಂದ ತಪ್ಪು ಮಾಡಿದವ್ರಿಗೂ ಮನಸ್ಸಿಗೆ ನೋವಾಗತ್ತೆ. ಗೊತ್ತಾದರೆ ತಪ್ಪು ಮಾಡಿದವ್ರಿಗೆ, ನಾನು ತಪ್ಪು ಮಾಡಿದೆ ಅಂತ ಅರ್ಥ ಆದರೆ ತಪ್ಪು ಮಾಡಿದವ್ರಿಗೂ ಮನಸ್ಸಿಗೆ ನೋವಾಗುತ್ತೆ. ತಪ್ಪಿನಿಂದ ಯಾವ ಕಾರಣ ತಪ್ಪಾಯಿತು, ಆ ತಪ್ಪಿಂದ ಯಾರಿಗೆ ಏನಾಯಿತು ಅವ್ರಿಗೂ ಕೂಡ ಮನಸ್ಸಿಗೆ ನೋವಾಗುತ್ತೆ. ಮತ್ತು ಯಾವ್ದಾದ್ರು ನಷ್ಟನೂ ಆಗ್ಬೋದು, ವಸ್ತು ಇದು ಏನೋ ಸಮಯ ಏನೋ ಒಂದು ನಷ್ಟ ಆಗ್ಬೋದು. ಅದರಿಂದ ಮನಸ್ಸಿಗೆ ದುಃಖ ಆಗುತ್ತೆ. ಆ ರೀತಿಯಾದಂತಹ ತಪ್ಪುಗಳಾದಾಗ ಯಾರಿಂದ ತಪ್ಪಾಯಿತು, ಈಗ ನಾನು ಬರ್ತಾ ಇದ್ದೆ, ನೀವು ಅರ್ಜೆಂಟಲ್ಲಿ ಬರ್ತಾ ಇದ್ರಿ, ಕಾಲು ಸಿಕ್ಕಿ ನಾನು ಬಿದ್ದು ಬಿಟ್ಟೆ. ಎಲ್ಲರೂ ಏನಿದ್ವಿ, ಬಹಳ ಆತುರವಾಗಿದ್ವಿ, ಬಸ್ಸಿಗೆ ಬರಬೇಕು ಅಂತೆಲ್ಲ ಹೊರಟಿದ್ವಿ. ಲಘು ಲಘು ಬರಬೇಕಾದ್ರೆ ಬೇಗ ಬೇಗ ಬರ್ಬೇಕಾದ್ರೆ ಏನಾಯಿತು, ಕಾಲು ತಾಕ್ಬಿಡ್ತು, ಒಬ್ರಿಗೊಬ್ರಿಗೆ ಕಾಲು ತಾಕ್ಬಿಡ್ತು, ಒಬ್ರು ಬಿದ್ದು ಬಿಟ್ರು. ನಾನೇ ಬಿದ್ದೆ ಅಂತ ಇಟ್ಕೊಳ್ಳೋಣ. ಬಿದ್ದಾಗ ನೋವಾಗುತ್ತೋ ಇಲ್ಲೋ?
ಆಗ್ತೈತ್ರಿ.
ಸಿಟ್ಟು ಬರುತ್ತೋ ಇಲ್ಲೋ? ಚಲೋ ನಂಗೆ ನೋಡ್ಕೊಳಕ್ ಬರಲ್ಲ ನಿಂಗೆ ಅಂತ ಬೈತೀನಿಲ್ಲ. ಪಟ್ಟಣ ಬಂದು ಬಿಡುತ್ತೆ. ಆದರೆ ಯಾರಲ್ಲಿ ಕ್ಷಮಾ ಬುದ್ಧಿ ಇದೆ, ಆಯಿತು ನಿಮ್ಮ ಕಾಲು ಸಿಕ್ಕಿ ಬಿದ್ದೆ ಅಂತ ಹೇಳಿ ನಾನು ನಿಮ್ಮನ್ನು ಬೈತೀನಿ. ಒಂದು ಪಕ್ಷ ನಾನೇ ಎಡವು ಬಿದ್ದಿದ್ರೆ ಯಾರನ್ನು ಬೈಬೇಕಿತ್ತು? ನಾನೇ ಎಡವು ಬಿದ್ದಿದ್ರೆ ಅವಾಗ ಯಾರನ್ನು ಬೈಯೋದಿಕ್ಕೆ ಸಾಧ್ಯ ಆಯಿತು? ಇಲ್ಲ ಅಲ್ಲ? ಹಾಗೆ ತಿಳ್ಕೊಂಡು ಆ ತಪ್ಪನ್ನ ಅವರನ್ನ ಕ್ಷಮಾ ಮಾಡೋದು. ಪಟ್ಟಣ ಹೊಳ್ಳಿ ತಿರುಗಿ ಅವ್ರಿಗೂ ಮತ್ತೆ ಮೊದಲೇ ಅವ್ರಿಗೆ ಬೇಜಾರಾಗಿರುತ್ತೆ, ಅಯ್ಯೋ ನನ್ನಿಂದ ಬಿದ್ದುಬಿಟ್ರು ಅಂತ ಅವ್ರಿಗೂ ಮನಸ್ಸಿಗೆ ಅನಿಸಿರುತ್ತೆ. ಅದ್ರ ಮೇಲೆ ಮತ್ತೆ ನಾವು ಹೊಳ್ಳಿ ಬೈದ್ರೆ ಮತ್ತಷ್ಟು ನೋವಾಗುತ್ತಲ್ಲ. ಅದರಿಂದ ಕ್ಷಮಾ ಮಾಡುವುದು. ಯಾವುದೇ ತಪ್ಪು ಮಾಡಲಿ, ಯಾವುದೇ ಮನುಷ್ಯ ತಪ್ಪು ಮಾಡಲಿ, ಯಾವುದೇ ಸಮಯದ ಮಾಡಲಿ, ಅದರಿಂದ ಅವನಿಗೂ ನೋವಾಗುತ್ತೆ, ಆ ತಪ್ಪಿಂದ ಬೇರೆಯವ್ರಿಗೂ ನೋವು ಆಗಬಹುದು, ವಸ್ತುಗಳಿಂದ ನಾಶನೂ ಆಗಬಹುದು, ಸಮಯ ನಾಶ ಆಗ್ಬೋದು, ಇಲ್ಲ ಮನಸ್ಸಿಗೆ ನೋವಾಗೋದು, ಯಾವುದೇ ರೀತಿಯಾದರೂ ನೋವಂತೂ ಆಗುತ್ತೆ. ಅದರಿಂದ ಆ ಸಮಯದಲ್ಲಿ ಒಂದು ಪಕ್ಷ ಆ ತಪ್ಪು ನಾನು ಮಾಡಿದ್ದಿದ್ರೆ ಅಂತ ವಿಚಾರ ಮಾಡಬೇಕು. ಅಥವಾ ಯಾರೋ ಮಾಡೋದು ನಾನು ನನ್ನ ಕೈಯಲ್ಲೇ ಏನಾದರೂ ತಪ್ಪಾಗಿದ್ದಿದ್ರೆ ವಿಚಾರ ಮಾಡಿ ಕ್ಷಮ ಮಾಡಿದರೆ ನಿಮಗೂ ಸಮಾಧಾನ, ಅವ್ರಿಗೂ ಅಯ್ಯೋ ನೋಡು ನಾನು ತಪ್ಪು, ನನ್ನಿಂದ ನೋವಾಯ್ತಾ, ಆದರೂ ಅವ್ರು ನನಗೇನು ಅನ್ಲಿಲ್ಲಲ್ಲ, ನಿಮ್ಮ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗತ್ತೆ ಕ್ಷಮ ಮಾಡಿದ್ರಿಂದ.
ಕ್ಷಮ ಮಾಡೋದ್ರಿಂದ ಏನಾಗುತ್ತೆ? ಪ್ರೀತಿ ವಿಶ್ವಾಸ ಬೆಳೆಯುತ್ತೆ. ಪಟಕ್ಕನೆ ಅಂದು ಬಿಡ್ತೀವಿ ಏನಾರ ಒಂದು ಒಂಚೂರು ಏನಾರ ಆಯಿತು ಅಂದರೆ ಸಾಕು, ಮುಗೀತು. ಪಟಕ್ಕನ ಅನ್ನೋದೇ ಏನೋ ಒಂದು ಅಂದ್ಬಿಡೋದು, ಮುಗಿದ್ಬಿಡೋದು. ಅದರಿಂದ ಏನಾಗುತ್ತೆ? ಮನಸ್ತಾಪ ಬೆಳೆಯುತ್ತೆ. ಮನಸ್ಸಿಗೆ ಬೇಜಾರಾಯ್ತು ಅಂದಾಗ ಬಿಡು, ಯಾರ್ಲ ಮಾತಾಡಿ ಸಿಡುಕ್ತಾರೆ, ಅವ್ರ ಸವಾಸನೆ ಬೇಡ ನಮಗೆ. ಸಮಾಜ ಆಗಲಿ ಯಾವುದೇ ಸಂಘ ಆಗಲಿ ಒಡೆದು ಬೇರೆ ಬೇರೆ ಯಾಕಾಗುತ್ತಿದೆ? ಇಂಥ ಸಣ್ಣ ಸಣ್ಣ ತಪ್ಪುಗಳನ್ನು ನಾವು ಕ್ಷಮೆ ಮಾಡ್ದಲೇ ಇರೋ ಕಾರಣದಿಂದ ಒಡೆದು ಹೋಗ್ತಾ ಇದೆ. ಜೈನ ಸಮಾಜ ಇವತ್ತಿಷ್ಟು ಚಿಕ್ಕದ, 8000 ವರ್ಷಗಳ ಹಿಂದೆ ಭಾರತದಲ್ಲಿ ಜೈನರನ್ನ ಬಿಟ್ಟು ಬೇರೆ ಯಾರೂ ಇರಲಿಲ್ವಂತೆ. ಈಗ 5000 ವರ್ಷಗಳ ಹಿಂದಿಂದ, 5000 ವರ್ಷದಲ್ಲಿ ಮಧ್ಯ ಏಷ್ಯಾದಿಂದ ಮೊದಲು ಬಂದರು ಕೆಲವು ಜನ, ಅಲ್ಲೇ ಕುದುರೆಗಳ ಮೇಲೆ ಕೂತು ಅವರನ್ನ ಅವರು ಆರ್ಯನ್ರು ಅಂತ ಹೇಳ್ಕೊಂಡ್ರು, ನಮ್ಮನ್ನ ಆರ್ಯನ್ಸ್ ಅಂತ ಹೇಳಿ. ಅವರನ್ನೇ ಮೊದಲು ಪರದೇಶಿಯರು ವಿದೇಶಿಯರು ಭಾರತಕ್ಕೆ ಬಂದರು. ಅಲ್ಲಿಂದ ಮುಂದಕ್ಕೆ ಬರೋದು ಪ್ರಾರಂಭ ಆಯಿತು. ಅವರುಗಳು ಬಂದ ಮೇಲೆ ಜೈನ ಧರ್ಮ ಹೇಗಿದೆ? ಈರುಳ್ಳಿ ತಿನ್ನಬೇಡ, ಬೆಳ್ಳುಳ್ಳಿ ತಿನ್ನಬೇಡ, ಗೆಡ್ಡೆ ಗೆಣಸು ತಿನ್ನಬೇಡ, ರಾತ್ರಿ ತಿನ್ನಬೇಡ, ಶೋಧಿಸ್ದಲ್ಲೇ ತಿನ್ನಬೇಡ, ಶೋಧಿಸ್ದಲ್ಲೇ ಮಾಡಿ ಮುಟ್ಟಬೇಡ, ಎಲ್ಲ ನಿಯಮ ಜಾಸ್ತಿ. ತುಂಬ ಸ್ಟ್ರಿಕ್ಟ್ ಇರೋ ಟೀಚರ್ ಯಾರಿಗಿಷ್ಟ ಆಗ್ತಾರೆ?
ಆ ಮೊದಲು ಬೇಕ್ರಿ ಅವ್ನ ದಿನ ಕೊರತೆ ನಾಲ್ಕು ಬೇಕ್ರಿ ಅವನ್ನ.
ತುಂಬ ಸ್ಟ್ರಿಕ್ಟ್ ಇರೋ ಟೀಚರ್ ಯಾರಿಗಿಷ್ಟ ಆಗ್ತಾರೆ? ಆಗ್ತಾರೆ ಇಷ್ಟ. ಯಾರಿಗೆ? ಜೀವನದಲ್ಲಿ ನಾವು ಅಂತ ವ್ಯಕ್ತಿ ಆಗಬೇಕು ಅನ್ನೋಂಥ ಭಾವನೆ ಯಾರಿಗಿದೆಯೋ ಅವರಿಗೆ ಮಾತ್ರ ಇಷ್ಟ ಆಗ್ತಾರೆ, ಮಿಕ್ಕವ್ರಿಗೆ ಇಷ್ಟ ಆಗಲ್ಲ. ಮಿಕ್ಕವರು ಅಂಥವರು ಬೆರಳೆಣಿಕೆ 1 2 3 ಅಂತ ಎಣಿಸೋಷ್ಟು ಜನ ಇರ್ತಾರೆ ಕ್ಲಾಸಲ್ಲಿ, ಅವ್ರಿಗೆ ಮಾತ್ರ ಸ್ಟ್ರಿಕ್ಟ್ ಟೀಚರು ಇಷ್ಟ ಆಗ್ತಾರೆ, ಚಲೋ ಅನ್ನಿಸ್ತಾರೆ.
ಇಷ್ಟ ಆಗ್ತದೆ.
ಆ ಮಿಕ್ಕವ್ರಿಗೆಲ್ಲ ಬೇಡ, ಇವ್ರ ಕ್ಲಾಸ್ಗೆ ಹೋಗೋದು ಬೇಡ. ಕಾಲೇಜಲ್ಲಿ ಚಕ್ಕರ್ ಯಾಕೆ ಹೊಡೆದೋಗ್ತಾರೆ? ಸ್ಟ್ರಿಕ್ಟ್ ಟೀಚರ್ ಕ್ಲಾಸ್ ಯಾರೂ ಅಟೆಂಡ್ ಮಾಡಲ್ಲ. ಯಾಕೆಂದ್ರೆ ಅವ್ರು ಹೋಮ್ವರ್ಕ್ ಕೇಳ್ತಾರೆ, ಬರಲಿಲ್ಲ ಅಂತಾರೆ, ನಿನ್ನೆ ಬಂದು ಕ್ಲಾಸಿಗೆ ಪ್ರಶ್ನೆ ಕೇಳ್ತಾರೆ, ಕಷ್ಟ ಆಗುತ್ತೆ. ಹಾಗೆ ಜೈನ ಧರ್ಮನೂ ಕೂಡ ನಿನ್ನ ಯಾತಕ್ಕೋಸ್ಕರ ಕಾನೂನುಗಳನ್ನು ಮಾಡ್ತಾರೆ? ಪ್ರತಿಯೊಂದು ಜೀವಿನೂ ಸುಖವಾಗಿರಲಿ, ಯಾರಿಗೂ ನೋವಾಗಬಾರ್ದು, ಯಾರಿಗೂ ಯಾವುದೇ ರೀತಿಯ ದುಃಖ ಆಗಬಾರ್ದು ಅಂತ ನಿಯಮಗಳನ್ನು ಮಾಡಿರ್ತಾರೆ, ರೂಲ್ಸ್ಗಳನ್ನು ಮಾಡಿರ್ತಾರೆ. ಆದರೆ ಅದನ್ನು ಪಾಲನೆ ಮಾಡೋದ್ರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಯಾಕೆ? ಈ ಮನುಷ್ಯ ಜನ್ಮ 4 ಗತಿ ಇದೆ. ಯಾವ್ಯಾವುದು 4 ಗತಿಗಳು? ಮನುಷ್ಯಗತಿ, ದೇವಗತಿ, ತಿರ್ಯಂಚಗತಿ, ನರಗತಿ.
ದೇವಗತಿ, ತಿರ್ಯಂಚಗತಿ, ನರಕಗತಿ.
ದೇವಗತಿ ಅಲ್ಲಿ ಏನು ಕರ್ಮನಾಶ ಮಾಡೋಕ್ಕೆ ಜಾಗ ಇಲ್ಲ. ಪುಣ್ಯ ಸಂಪಾದನೆ ಮಾಡ್ಬೋದು ದೇವಗತಿಲಿ. ದೇವಗತಿನಲ್ಲಿ ಹೆಂಗೆ ಪುಣ್ಯ ಸಂಪಾದನೆ ಮಾಡೋಕ್ಕಾಗುತ್ತೆ ಅಂದರೆ ಪಂಚಕಲ್ಯಾಣಕದಲ್ಲಿ ಹೋಗ್ಬೋದು, ಎಲ್ಲ ತೀರ್ಥಂಕರ ಸಮವಸರಣಕ್ಕೆ ಹೋಗ್ಬೋದು, ಮಹಾನ್ ವೃದ್ಧಿದಾರಿ ಮುನಿಗಳಿಗೆ ಹೋಗಿ ಅವರ ಸೇವೆ ಮಾಡ್ಬೋದು, ಕೃತ್ರಿಮ ಕೃತ್ರಿಮ ಜನ ಚೈತ್ಯಗಳ ದರ್ಶನ ಮಾಡ್ಬೋದು. ಆ ಎಲ್ಲ ಮಾಡಿಕೊಂಡು ನಾವು ಅಲ್ಲಿ ಪುಣ್ಯ ಸಂಪಾದನೆಯನ್ನು ದೇವಗತಿನಲ್ಲಿ ಮಾಡಬಹುದು. ಆದರೆ ಕರ್ಮನಾಶ ಮಾಡೋಕ್ಕೆ ಜಾಗ ಇಲ್ಲ. ತಿರ್ಯಂಚಗತಿನಲ್ಲಿ ಮಂತ್ರ ಅನ್ನೋಕ್ಕೆ ಭಯ ಇಲ್ವಲ್ಲ. ಮತ್ತು ಎಲ್ಲ ಪ್ರಾಣಿಗಳಿಗೂ ಕೂಡ ಬುದ್ಧಿಯಲ್ಲಿದೆ, ಬುದ್ಧಿ ಇರುವಂಥ ಎಲ್ಲ ಪ್ರಾಣಿಗಳನ್ನು ಕೂಡ ಜಿನಧರ್ಮ ಸಿಗುತ್ತೆ ಅಂತ ಗ್ಯಾರಂಟಿ ಏನು? ಯಾವುದು ಹೇಗೆ ಇಲ್ಲಿ ಚಿಕ್ಕದಿನ ಕೊಪ್ಪದಲ್ಲಿ ಎಷ್ಟು ಜನ ಇದ್ದೀರಾ? ಎಷ್ಟು ಸಮಾಜ ಇದೆ? ಎಷ್ಟು ಮನೆಗಳಿದೆ?
80 ರೀ.
80 ಮನೆ ಇದೆ. 80 ಮನೆ, ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಜನ ಇಲ್ಲ, 8 4 32, 400 ಜನ ಇದ್ದೀರಲ್ಲ, ಕಡಿಮೆ ಅಂದ್ರೂ 400 ಜನದಲ್ಲಿ ಎಷ್ಟು ಜನ ಬಂದಿದ್ದೀರಾ?
ಅದಾರ ರೀ. ಒಂದು 20 ಜನ.
ಹಾಗೆ ಎಲ್ಲರಿಗೂ ಕೂಡ ಪುಣ್ಯ ಇರೋದಿಲ್ಲ. ಮನುಷ್ಯರಾದವ್ರಿಗೆಲ್ರಿಗೂ ಪುಣ್ಯ ಇರಲ್ಲ. ಬಹಳ ಪುಣ್ಯದಿಂದ ನಾಲ್ಕು ಗತಿಗಳಲ್ಲಿ ಕರ್ಮವನ್ನು ನಾಶ ಮಾಡಿ ಆತ್ಮನನ್ನು ಸ್ವತಂತ್ರ ಮಾಡೋದಕ್ಕೆ, ಆತ್ಮನನ್ನು ಸುಖದ ಮಾರ್ಗದಲ್ಲಿ ತಗೊಂಡು ಹೋಗೋದಕ್ಕೆ ಶಾಶ್ವತ ಸುಖ ಅಂದರೆ ಯಾವ್ದು ಹೇಗಿರಬೇಕು? ಒಂದು ಸಲ ಸುಖ ಬಂತು ಅಂದರೆ ಮತ್ತೆ ಅದು ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗಬಾರ್ದಪ್ಪ. ಬೆಳಗ್ಗೆ ನಗ್ತಿದ್ದೀವಿ, ಮಧ್ಯಾಹ್ನ ಅಳ್ತಿದ್ದೀವಿ, ಮತ್ತು ಸಂಜೆ ನಗ್ತೀವಿ ಅಂದರೆ ಅದು ಎಂಥ ಸುಖ?
ಚೆನ್ನಾಗಿ ಚೆನ್ನಾಗಿ ಕಾರ್ಯಕ್ರಮ ಬರ್ತೈತೆ.
ಹನುಮಂತ 19ನೇ ಕಾಮದೇವ. 24 ಜನ ಕಾಮದೇವ ಇರ್ತಾರೆ. ಅದರಲ್ಲಿ ಬಾಹುಬಲಿ ಸ್ವಾಮಿ ಮೊದಲನೇ ಕಾಮದೇವ, ವಿದ್ಯಾಧರ ರಾಜ ಅವನು. ನಮ್ಮ ಹಾಗೇನೆ ಮನುಷ್ಯ. ಕಾಮದೇವ ಅಂದರೆ ಮಿಸ್ಟರ್ ಯೂನಿವರ್ಸ್ ಏನ, ಪ್ರಪಂಚದಲ್ಲಿ ಅತ್ಯಂತ ಸುಂದರಾದಂತಹ, ಬಲಶಾಲಿಯಾದಂತಹ, ಎಲ್ಲ ರೀತಿಯಿಂದಲೂ ಬುದ್ಧಿವಂತ, ಶಕ್ತಿವಂತ, ಪ್ರತಿಯೊಂದು ಎಲ್ಲಾವುದು ಇರುವಂಥ ಒಬ್ಬ ಮಹಾನ್ ಮನುಷ್ಯ, ಮಹಾಪುರುಷ ಅಂಥವನು. ಅವನಿಗೆ ಸುಗ್ರೀವನ ಮಗಳು, ಸುಗ್ರೀವನು ಮನುಷ್ಯನೇ. ಅವರೆಲ್ಲ ಅವರ ಇವತ್ತು BJP ಚಿಹ್ನೆ ಏನು?
ಕಮಲ.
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 ಕಾಂಗ್ರೆಸ್ ಚಿಹ್ನೆ ಏನು? ಕೈ, ಹಸ್ತ ಇದೆ.
ಹಸ್ತ.
ಹಾಂ, ಅವರೆಲ್ಲ ಮನುಷ್ಯರು ಬರೀ ಹಸ್ತದಷ್ಟೇ ಇದ್ದಾರೆ, ಬೇರೆ ಇನ್ನೇನು ಆಕಾರ ಇಲ್ಲ ಅವ್ರ ಹತ್ರ. ಹಾಗೆ ಅವರ ಲಾಂಛನದಲ್ಲಿ, ಅವರ ಧ್ವಜದಲ್ಲಿ ಕಪಿ ಚಿಹ್ನೆ ಇತ್ತು. ಅವರೆಲ್ಲ ವಾನರರಲ್ಲ.
ಹ್ಞೂ.
ಹನುಮಂತನ ವಾನರನ್ನು ಮಾಡಿ ಹಾಕ್ಬಿಟ್ಟಿದ್ದಾರೆ. ಆದರೆ ಹನುಮಂತ ಯಾವ ವಂಶದಲ್ಲಿ ಹುಟ್ಟಿದ ಅದನ್ನು ವಾನರ ವಂಶ ಅಂತ ಹೇಳಿದ್ರು. ಅವನ ವಂಶದಲ್ಲಿ ಬಹಳ ಹಿಂದೆ ಒಬ್ಬ ರಾಜ ವಾನರಗಳನ್ನ ಬಹಳ ಪ್ರೀತಿ ಮಾಡ್ತಿದ್ದ, ಅದನ್ನು ಅವನು ಬಹಳ ಸಾಕಿದ್ದ. ಅದರಿಂದ ಅವನು ಮುಂದಿನ ವಂಶದವರು ಏನು ಮಾಡಿದ್ರು, ಅದನ್ನು ತಮ್ಮ ಧ್ವಜದಲ್ಲಿ ಚಿಹ್ನೆಯಾಗಿ ಇಟ್ಕೊಂಡ್ರು. ಅದರಿಂದ ಅದಕ್ಕೆ ವಾನರ ವಂಶ ಅಂತ ಹೆಸರು ಬಂತು. ಆದರೆ ಅವ್ರು ಯಾರೂ ವಾನರಲ್ಲ, ಅವರೆಲ್ಲ ಅದೇ ಜನ್ಮದಿಂದ ಮೋಕ್ಷಕ್ಕೆ ಹೋಗುವಂಥ ಶಕ್ತಿ ಇರುವಂಥ ವಿದ್ಯಾಧರ ಮನುಷ್ಯರು. ರಾಜ ಹನುಮಂತನೂ ರಾಜ ಇದ್ದ, ಸುಗ್ರೀವನೂ ರಾಜ ಇದ್ದ. ಸುಗ್ರೀವನ ಮಗಳನ್ನು ಕೂಡ ಹನುಮಂತನಿಗೆ ಕೊಟ್ಟು ಮದುವೆ ಮಾಡಿದ್ರು. ರಾವಣನ ತಂಗಿ ಮಗಳನ್ನು ಕೂಡ ಅವನಿಗೆ ಕೊಟ್ಟು ಮದುವೆ ಮಾಡಿದ್ರು.
ಹನುಮಂತ ಬ್ರಹ್ಮಚಾರಿ ಅಂತಾರಲ್ರಿ.
8,000 ಜನ ರಾಣಿರು ಕಾಮದೇವನಿಗೆ. ಅವನು 19ನೇ ಕಾಮದೇವನ ನಿಯೋಗ ಇದೆ ಅದು. ಕಾಮದೇವರಿಗೆ 8,000 ರಾಣಿರು, ಬಲದೇವನ ರಾಮನಿಗೆ 8,000 ರಾಣಿರು, ನಾರಾಯಣರಿಗೆ 16,000 ರಾಣಿರು, ಪ್ರತಿ ನಾರಾಯಣನಿಗೆ 18,000 ರಾಣಿರು, 16,000 18,000, ಚಕ್ರವರ್ತಿಗಳಿಗೆ 96,000 ಜನ ರಾಣಿರು. ಹೆಂಗೆ ಸಂಭಾಳಿಸ್ತಿದ್ದ ಅಂತ ಕೇಳ್ಬೋದು. ಅವ್ರಿಗೆ ವಿಕ್ರಿಯಾ ಶಕ್ತಿ ಇರ್ತಿತ್ತು. ಒಂದೇ ಸಮಯದಲ್ಲಿ ತಮ್ಮ ಮೂಲ ಶರೀರ ಪಟ್ಟದ ರಾಣಿ ಜೊತೆ ಇರೋದು, ಮಿಕ್ಕವ್ರ ಹತ್ರ ಮಾಯಾ ಶರೀರ ಇರೋದು. ಎಲ್ಲ ಶರೀರದಲ್ಲೂ ಅಷ್ಟೇ ಶಕ್ತಿ ಇರ್ತಿತ್ತಂತೆ. ಮೂಲ ಶರೀರದಲ್ಲಿ ಎಷ್ಟು ಶಕ್ತಿ ಇರ್ತಿತ್ತು. ಯಾರಿಗೂ ಬೇಸರ ಆಗುವಂಥ, ನನ್ನ ಗಂಡ ಇವತ್ತು ನನ್ನ ಮನೆಗೆ ಬರಲಿಲ್ಲ, ನನ್ನ ಗಂಡ ನನ್ನ ಮನೆಗೆ ಬರಲಿಲ್ಲ ಅಂತ ಯಾರು ಯೋಚನೆ ಅನ್ನೋ ಪರಿಸ್ಥಿತಿ ಇರಲಿಲ್ಲ ಅಲ್ಲಿ. ಅವರೆಲ್ಲ ಮಹಾಪುರುಷರಿದ್ರು, ಅವರಲ್ಲಿ ಅಂತ ಒಂದು ಶಕ್ತಿ ಇರುತ್ತೆ. ಹಾಗೆ ಈಗ ರಾವಣನ ತಂಗಿ ಮಗಳನ್ನು ಕೊಟ್ಟಿದ್ರು, ಸುಗ್ರೀವನ ಮಗಳನ್ನು ಕೊಟ್ಟಿದ್ರು. ವನವಾಸಕ್ಕೆ ಹೋದಾಗ ಲಕ್ಷ್ಮಣ ಒಂದು ಸೂರ್ಯಹಾಸ ಅನ್ನುವಂಥ ಒಂದು ಖಡ್ಗವನ್ನ ಪಡ್ಕೋತಾನೆ, ಇಲ್ಲ ಚಂದ್ರಹಾಸ ಖಡ್ಗವನ್ನು ಪಡ್ಕೋತಾನೆ. ಆ ಖಡ್ಗನ ಎಷ್ಟು ಅದು ಎಷ್ಟು ಹರಿತಾ ಇದೆ ನೋಡ್ಬೇಕು ಅಂತ ಅದು ಬಿದಿರು ಮರ ಇರುತ್ತಲ್ಲ, ಅದಕ್ಕೆ ಇದು ಮಾಡಿರ್ತಾರೆ. ಅದನ್ನ ಹಿಂಗೆ ಹೊಡೆದ ತಕ್ಷಣ ಏನಾಗುತ್ತೆ, ಅದು ಒಳಗಡೆ ಕೂತ್ಕೊಂಡು ಒಬ್ಬ ಶಂಭು ಅಂತ ಹೇಳಿ ಚಂದ್ರನಕ ಶೂರ್ಪನಕ ಅಂತಿರಲ್ಲ, ಅವನ ಮಗಳನ್ನ ಮಗ ಶಂಭು ಅನ್ನೋನು, ಅವನು ಏನ್ ಮಾಡಿರ್ತಾನೆ, ಅದ್ರೊಳಗೆ ಕೂತ್ಕೊಂಡು ತಪಸ್ ಮಾಡಿರ್ತಾನೆ. ಆ ಮೇಲ್ಗಡೆ ಬಂದಿರುತ್ತಲ್ಲ
ಅದು ಸೂರ್ಯ ಖಡ್ಗ.
ಆ ಖಡ್ಗವನ್ನ ಪಡ್ಕೊಳ್ಳೋಕ್ಕೋಸ್ಕರ ತಪಸ್ ಮಾಡ್ತಾ ಇರ್ತಾನೆ. ಅದು ಪ್ರತ್ಯಕ್ಷ ಆಗಿರುತ್ತೆ. ಅದನ್ನ ಇನ್ನು 7 ದಿನ ತಪಸ್ ಮಾಡಿದಿದ್ರೆ
ಇನ್ನಟ್ ಮುಂದೆ ಸ್ವಲ್ಪ ಮುಂದೆ.
ಇನ್ನು 7 ದಿನ ತಪಸ್ ಮಾಡಿದಿದ್ರೆ ಅದು ಅವನಿಗೆ ಸಿಗ್ತಾ ಇತ್ತು, ಯಾರಿಗೆ? ಶಂಭುಗೆ. ಆದ್ರೆ ಅದಕ್ಕೆ ಮುಂಚೆ ಲಕ್ಷ್ಮಣ ಆ ಕಾಲದ ನಾರಾಯಣ, ಎಂಟನೇ ನಾರಾಯಣ ಲಕ್ಷ್ಮಣ, ಅವನು ಅಲ್ಲಿಗೆ ಬರ್ತಾನೆ. ಅವನು ಕಾಡಲ್ಲಿ ವನವಾಸಕ್ಕೆ ಹೋಗಿದ್ರು, ಕಾಡಲ್ಲಿ ಅಡ್ಡಾಡ್ತಾ ಇದ್ರು. ಆಟಾಡ್ತಾ ಇರ್ಬೇಕಾದ್ರೆ ಪಡ ಪಡ ಹೊಳಿತಾ ಇತ್ತು ಕತ್ತಿ. ನೋಡ್ದ, ಹೋಗಿ ಸುಮ್ಮನೆ ಹಿಂಗ್ ಕೈ ಹಿಡ್ದ, ಬಂದ್ಬಿಡ್ತು ಅವನ ಕೈ. ಪುಣ್ಯ ಇತ್ತು ಅವನದ್ದು, ಬಂದ್ಬಿಡ್ತು. ಬಂದ ತಕ್ಷಣ ಅದು ಎಷ್ಟು ಹೇಗಿದೆ ನೋಡ್ಬೇಕು ಅಂತ ಕತ್ತರಿಸ್ಬಿಟ್ಟ. ಅದರೊಳಗೆ ಕೂತ್ಕೊಂಡು ತಪಸ್ ಮಾಡ್ತಿದ್ದ ಶಂಭುವಿನ ಕತ್ತು ಹೊರಗೆ ಬಂದು ಬಿತ್ತು. ಅವನಿಗೆ ಬಹಳ ದುಃಖ ಆಗತ್ತೆ. ಅವನು ಕೊನೆಗಳಿಗೆ ನಮ್ಮವ್ರು ಏನು ಕಾರಣ ಬಂದ್ಬಿಡ್ತಾನೆ, ಅಯ್ಯೋ ಯಾರೋ ಸಾಧಾರಣಿನ ನಾನು ಕೊಂದು ಬಿಟ್ನಲ್ಲ ಅಂತ ಹೇಳಿ ಬಹಳ ದುಃಖ ಆಗುತ್ತೆ. ಆಮೇಲೆ ಹೊರಟು ಹೋಗ್ಬಿಡ್ತಾನೆ. ಆ ಕಡೆ ಶೂರ್ಪನಖ ಬರ್ತಾಳೆ, ದಿನ ಊಟ ತರ್ತಿರ್ತಾಳೆ ಅವನಿಗೆ. ತಪಸ್ ಮಾಡ್ತಿದ್ದ ಜಾಗಕ್ಕೆ ಶುದ್ಧವಾದ ಊಟನ ತಗೊಂಬಂದು ನೋಡ್ತಾಳೆ, ಮಗ ಕಾಣಲ್ಲ. ಮಗನ್ನೆಲ್ಲ ಹುಡುಕಿದ್ರೆ ಅಲ್ಲಿ ತಲೆ ಒಂದ್ ಕಡೆ, ಶರೀರ ಒಂದ್ ಕಡೆ ಬಿದ್ದಿರುತ್ತೆ. ಅದನ್ನು ಹುಡುಕೊಂಡು ರಕ್ತ ರಕ್ತ ಕಲೆ ಬಿದ್ದಿರುತ್ತೆ. ಅದನ್ನು ಹುಡುಕೊಂಡು ಹೋದಾಗ ರಾಮ ಲಕ್ಷ್ಮಣ ಇರ್ತಾರೆ. ರಾಮ ಲಕ್ಷ್ಮಣನ ನೋಡಿದಾಗ ಅವರ ರೂಪನ ನೋಡಿ ಮಗ ಸತ್ತಿದ್ದ ಮರ್ತು ಹೋಯ್ತು. ಈ ಜನ್ಮ ಅಂತ ನೀಚ ಜನ್ಮ ಇದೆ, ಹೆಣ್ಣು ಜನ್ಮ. ಅವಳು ಅಂತ ಒಳ್ಳೆ ಆ ಚಂದ್ರನ ಹಾಗಿದ್ಲು, ಅವಳ ಹೆಸರು ಶೂರ್ಪನಖ ಆಗಿದ್ದು ಈಗ್ಲೇನೆ. ಅವಳನ್ನು ಹೋಗಿ ರಾಮ ಲಕ್ಷ್ಮಣ ರೂಪವನ್ನು ನೋಡಿ ಲಕ್ಷ್ಮಣನ ರಾಮನನ್ನ ಮೊದಲು ನನ್ನ ಮದುವೆ ಆಗು ಅಂತ ಕೇಳ್ತಾಳೆ. ಆವಾಗ ಅವನು ನನ್ನ ಮದುವೆ ಆಗಿದೆ, ನನ್ನ ಹೆಂಡತಿ ಇದ್ದಾಳೆ, ಅವನ ಹತ್ರ ಹೋಗಿ ಕೇಳು ಅಂತ ಲಕ್ಷ್ಮಣನ ಹತ್ರ ಹೋಗ್ತಾಳೆ. ಆ ಲಕ್ಷ್ಮಣ ಹೇಳ್ತಾನೆ, ನಾನು ನನ್ನ ಇದಿದೆ, ವ್ರತ ಇದೆ ನನಗೆ, ನಾನು ಮದುವೆ ಆಗಕ್ಕಾಗಲ್ಲ ಅಂತ. ಸರಿ, ವಾಪಸ್ ಹೋಗ್ತಾಳೆ, ಅವಮಾನ ಆಗುತ್ತೆ. ಈಗ ಒಂದು ಕಡೆ ಮಗ ಸತ್ತಿದ್ದ, ಮಗ ಸಾಯಕ್ಕೆ ಇವರೇ ಕಾರಣ, ಲಕ್ಷ್ಮಣನೇ. ಯಾಕೆಂದ್ರೆ ಅವನ ಖಡ್ಗದಲ್ಲಿ ರಕ್ತ ಇತ್ತು, ಅವನಿಗೆ ಗೊತ್ತಾಯ್ತು, ಯಾಕೆಂದ್ರೆ ಆ ಖಡ್ಗ ಅಲ್ಲಿ ಕಾಣಿಸ್ತಾ ಅವನಿಗೆ ಎಲ್ಲ ಆಯ್ತು. ಈಗೇನಾಯ್ತು, ಯುದ್ಧ ಆಯ್ತು. ಯುದ್ಧದಲ್ಲಿ ಅವರ ಅಪ್ಪನೂ ಕೂಡ ಖರದೂಷಣನು ಕೂಡ ತೀರ್ಕೊತಾನೆ. ಆ ಕಡೆ ರಾಮ ಸುಗ್ರೀವನನ್ನ ಒಬ್ಬ ಇವನಿರ್ತಾನೆ, ವಿದ್ಯಾಧರ, ಇನ್ನೊಬ್ಬ ವಿದ್ಯಾಧರ ಇರ್ತಾನೆ. ಅವನೇನ್ ಮಾಡಿರ್ತಾನೆ, ಸುಗ್ರೀವನ ಹೆಂಡತಿ ತಾರಳನ್ನ ಮದುವೆ ಮಾಡ್ಕೋಬೇಕು ಅಂತೇಳಿ ಮೊದಲೇ ಗೊತ್ತಾಗಿರುತ್ತೆ, ಮೊದಲೇ ತುಂಬಾ ಪ್ರೀತಿಸಿರ್ತಾನೆ. ಆದ್ರೆ ಇವನ ಆಯಸ್ಸು ಕಡಿಮೆ ಇದೆ ಅಂತ ಹೇಳಿ ಅವನಿಗೆ ಕೊಡ್ದಲೇನೆ ಇವನಿಗೆ ಕೊಟ್ಟು ಸುಗ್ರೀವನಿಗೆ ಕೊಟ್ಟು ಮದುವೆ ಮಾಡ್ಬಿಟ್ಟಿರ್ತಾರೆ. ಅವಾಗ ಅವಳನ್ನ ಪಡ್ಕೋಬೇಕು ಅಂತ ಹೇಳಿ ಅವನೊಂದು ವಿದ್ಯೆಯನ್ನ ತಪಸ್ ಮಾಡಿ ಪಡ್ಕೊಂಡು ಆ ವಿದ್ಯೆಯಿಂದ ಸುಗ್ರೀವನ ಹಾಗೆ ರೂಪ ಹಾಕೊಂಡು ಅವನ ಮನೆಗೆ ಬರ್ತಾನೆ. ಒಂದಿನ ಮನೆಗೆ ಬಂದ್ರೆ ಸುಗ್ರೀವ, ಇವನು ನಕಲಿ ಸುಗ್ರೀವ ಬಂದಿದ್ದಾನೆ. ಆದ್ರೆ ಹೆಂಡತಿಗೆ ಅವನ್ ಗಂಡನ ಹಾಗೆ ಇವನ್ ಗಂಡ ಬಂದ್ರು, ಇನ್ನೊಬ್ಬ ಮನುಷ್ಯ ಬಂದ್ರು, ಗಂಡನ ಸ್ವಭಾವ ಗೊತ್ತಾಗುತ್ತಲ್ಲ.
ಅವ್ರು ದಿನ ನಡ್ಕೊಳ್ಳೋನ್ ಹೆಂಗಿರುತ್ತೆ, ಹೊಸದಾಗಿ ಬಂದು ನಡ್ಕೊಳ್ಳೋರು ಹೆಂಗಿರ್ತಾರೆ ಗೊತ್ತಾಗುತ್ತೆ. ಅವನ ಸ್ವಭಾವದಿಂದ ಅವನ ಮಾತಿಂದ ಇವನು ಸುಗ್ರೀವ ಅಲ್ಲ ಅಂತ ಆಚೆ ಹಾಕ್ಬಿಡ್ತಾರೆ. ಆವಾಗ ದೊಡ್ಡ ಸಭೆ ಆಗುತ್ತೆ. ಸಭೆ ಆದಾಗ ವಾಲಿಯ ಮಗ ಏನ್ ಮಾಡ್ತಾನೆ, ನಿಂತ್ಕೊಂಡ್ಬಿಡ್ತಾನೆ ಅರಮನೆ ಕಾಯ್ಕೊಂಡು. ಇಲ್ಲಿ ಯಾರು ಕಾಲಿಡ ಅಷ್ಟೊತ್ತಿಗೆ ನಿಜವಾದ ಸುಗ್ರೀವ ಬರ್ತಾನೆ. ಇಬ್ರು ಸುಗ್ರೀವ ಆದಾಗ ಆಯ್ತಾ, ಎಲ್ಲಿವರೆಗೆ ನಿಜವಾದ ಸುಗ್ರೀವ ಯಾರು ಅಂತ ಗೊತ್ತಾಗಲ್ಲ ಅಲ್ಲಿವರೆಗೆ ಇಬ್ರು ರಾಣಿ ಮನೆಗೆ ಬರೋಂಗಿಲ್ಲ. ನಿಯಮ ಮಾಡಿ ಖಡ್ಗ ಹಿಡ್ಕೊಂಡು ನಿಂತಾನೆ. ನಿಜವಾದ ಸುಗ್ರೀವನನ್ನೇ ಊರಿಂದ ಬಿಟ್ಟು ಓಡಿಸ್ಬಿಡ್ತಾರೆ. ಅವನ ಅಲಿತಾ ಬಂದು ರಾಮನನ್ನ ಕಾಲಿಗೆ ಬೀಳ್ತಾನೆ. ರಾಮ ವಾಲಿಯನ್ನ ಇವನನ್ನ ಯಾರು ಸುಗ್ರೀವನ, ನಕಲಿ ಸುಗ್ರೀವ ಯಾರಿದ್ನಲ್ಲ ಅವನನ್ನ ಕೊಂದು, ಯಾಕೆಂದ್ರೆ ಯಾರು ಎಷ್ಟೇ ದುಷ್ಟರಿದ್ರು ಮಹಾಪುರುಷರು ಮುಂದೆ ಬಂದಾಗ ಅವರದ್ದು ಯಾವುದೂ ನಾಟಕ ನಡೆಯಲ್ಲ, ಅವರ ಅಸಲಿ ರೂಪದಲ್ಲಿ ಬರಲೇಬೇಕು. ರಾಮ ಅದೇ ಜನ್ಮದಿಂದ ಮೋಕ್ಷಕ್ಕೆ ಹೋಗುವಂತ ಜೀವ. ಅವನು ಮುಂದೆ ಬಂದ ತಕ್ಷಣ ಅವನ ಬಣ್ಣ ಬಯಲಾಗ್ಬಿಡತ್ತೆ. ಅವನು ಬೇರೆ ವಿದ್ಯಾಧರ ಇದ್ದಾನೆ ಅಂತ ಗೊತ್ತಾಗ್ತದೆ. ಅವಾಗ ಅವನನ್ನ ಕೊಲ್ತಾನೆ. ಇಲ್ಲಿ ಮತ್ತೆ ವಾಪಸ್ಸು ಸುಗ್ರೀವನಿಗೆ ಅವನ ರಾಜ್ಯ ಸಿಕ್ತು. ಈ ವಿಚಾರ ಹನುಮಂತನ ಮನೆಗೆ ವಿಷಯ ಹೋಯ್ತು. ಹೋದ್ರೆ ಹನುಮಂತನ ಹೆಂಡ್ ಒಬ್ಳು ಶೂರ್ಪನಖಿ ಮಗಳು, ಇನ್ನೊಬ್ಳು ಸುಗ್ರೀವನ ಮಗಳು. ಸುಗ್ರೀವನ ಮಗಳಿಗೆ ಬಹಳ ಖುಷಿ. ಯಾಕೆ? ತನ್ನ ಅಪ್ಪನಿಗೆ ತನ್ನ ರಾಜ್ಯ ಸಿಕ್ತು, ನಮ್ಮ ಅಪ್ಪ ಅಮ್ಮ ಒಂದಾದ್ರು ಅಂತ ಹೇಳಿ. ಇಲ್ಲಿ ಅಪ್ಪ ಮತ್ತೆ ಅಣ್ಣ ಇಬ್ರು ಸತ್ತು ಹೋದ್ರು ಅಂತ ಇವಳು ಇನ್ನೊಬ್ಳು ಹೆಂಡತಿಗೆ ದುಃಖ. ಈಗ ಹನುಮಂತ ಏನ್ ಮಾಡ್ಬೇಕು? ಒಂದ್ ಕಣ್ಣಲ್ಲಿ ಅಳ್ಬೇಕು, ಒಂದ್ ಕಣ್ಣಲ್ಲಿ ನಗಬೇಕಾ? ಸುಖ ದುಃಖ ಮನುಷ್ಯನಿಗೆ ಹೇಗೆ ಬರುತ್ತೆ? ಅದರಿಂದ ಈ ಲೋಕದ ಸುಖ ದುಃಖ ಯಾವುದು ಕೂಡ ಶಾಶ್ವತ ಅಲ್ಲ. ಹಾಗೇನೆ ಅದರಿಂದ ನಿಜವಾಗ್ಲೂ ಇವತ್ತವರೆಗೂ ಯಾರಿಗೂ ಸುಖ ಸಿಕ್ಕೂ ಇಲ್ಲ. ನಾವು ಸುಖ ಇದೆ ಅಂತ ಅನ್ಕೊಂಡಿದೀವಷ್ಟೇ, ಅದರಿಂದ ಸುಖ ಯಾರಿಗೂ ಸಿಕ್ಕಿಲ್ಲ. ಅದರಿಂದ ಈ ಧರ್ಮ ಏನ್ ಹೇಳುತ್ತೆ ಅಂದ್ರೆ, ನಿನ್ಗೆ ಆಗುವಂತ, ನಿನಗೆ ಬರ್ತಿರುವಂತ ಪ್ರತಿಯೊಂದು ಕಷ್ಟ ಸುಖ ಎಲ್ಲದೂ ಕೂಡ ನೀನು ಮಾಡಿದ ಕರ್ಮದ ಫಲ ಇದೆ. ಅದಕ್ಕೆ ಕರ್ಮಕ್ಕೂ ರೂಪ ಇಲ್ಲ, ಆತ್ಮನಿಗೂ ರೂಪ ಇಲ್ಲ. ಆತ್ಮ ಯಾಕೆ ಕಾಣಿಸ್ತಿಲ್ಲ? ಇದ್ರೊಳಗಿದ್ದಾನೆ. ಹೇಗೆ ಈಗ ಸ್ವಿಚ್ ಆಫ್ ಮಾಡಿದ್ರೆ ಇದು ಹೊಟ್ಟೋಗುತ್ತೆ, ಯಾಕೆ? ಇದರ ಜೊತೆಲಿ ಇರುವಂತ ಕರೆಂಟ್ ಕನೆಕ್ಷನ್ ಕಟ್ ಆಗುತ್ತೆ. ಹಾಗೇನೆ ಎಲ್ಲಿವರೆಗೂ ಶರೀರ ಇದೆ ಅಷ್ಟುವರೆಗೂ ಈ ಶರೀರದ ಜೊತೆಯಲ್ಲಿ ಆತ್ಮ ಇದ್ದಾನೆ. ಆತ್ಮ ಇದ್ದಾನೆ ಅಂತ ಹೆಂಗ್ ಗೊತ್ತಾಗುತ್ತೆ? ಈ ಶರೀರ ಕೆಲಸ ಮಾಡ್ತಿದೆ, ಅದರಿಂದ ಆದ್ರೆ ಸತ್ತ ಮೇಲೆ ಅದ್ಯಾಕೆ ಆ ಕೆಲಸ ಮಾಡಲ್ಲ? ಯಾಕೆಂದ್ರೆ ಆ ಶಕ್ತಿ ಈಗ ಅಲ್ಲಿಲ್ಲ. ಆತ್ಮ ಈ ಶರೀರದಲ್ಲಿ ಶಕ್ತಿ ರೂಪದಲ್ಲಿ ಇದ್ದಾನೆ, ಕಣ್ಣಿಗೆ ಕಾಣ. ಹಾಗೆ ಕರ್ಮಗಳು ಕೂಡ ಕಣ್ಣಿಗೆ ಕಾಣಲ್ಲ. ಆದ್ರೆ ಪ್ರತಿ ಕ್ಷಣ ನಾವು ಮಾಡಿದಂಥ ಕರ್ಮ ಉದಯಕ್ಕೆ ಬರ್ತಾ ಇರುತ್ತೆ. ಯಾವ ಕರ್ಮ ಉದಯಕ್ಕೆ ಬರುತ್ತೆ ಆ ಕರ್ಮಕ್ಕೆ ತಕ್ಕ ಹಾಗೆ ನಮಗೆ ಸುಖ ದುಃಖ ಸಿಗುತ್ತಾ ಇರುತ್ತೆ. ಅದು ಶಾಶ್ವತ ಅಲ್ಲ. ಅದರಿಂದ ಅವುಗಳನ್ನು ಯಾವುದನ್ನು ಕೂಡ ಯಾರೋ ನನಗೆ ಕೆಟ್ಟದ್ದನ್ನು ಮಾಡಿರು, ಯಾರೋ ನಮಗೆ ನೋವನ್ನು ಕೊಟ್ಟರು, ಯಾರೋ ನನ್ನನ್ನು ಕೊಂದರು, ಯಾರೋ ನನ್ನ ಇದನ್ನು ದೋಚಿರು ಅಂತ ವಿಚಾರ ಮಾಡದೆ ಇದೆಲ್ಲ ನಾ ಮಾಡಿದ ಕರ್ಮದ ಫಲ ಅಂತ ತಿಳ್ಕೊಂಡು ಕ್ಷಮಾ ಮಾಡು. ಕ್ಷಮಾ ಮಾಡ್ತಾ ಹೋದ್ಮೇಲೆ ಕ್ಷಮೆಯನ್ನು ಯಾರು ಧರಿಸ್ತಾರೆ ಅವರಿಗೆ ಪಾಪಕರ್ಮ ಕಡಿಮೆ ಆಗತ್ತೆ, ಪುಣ್ಯ ವೃದ್ಧಿ ಆಗತ್ತೆ. ಆ ಪುಣ್ಯದಿಂದ ಒಂದು ದಿನ ಮೋಕ್ಷ ದೊರೆಯುತ್ತೆ. ಮೋಕ್ಷ ಬೇಕು ಅಂದ್ರೆ ಯಾವ ಜೀವ ಮೋಕ್ಷವನ್ನು ಬಯಸುತ್ತೆ ಅದಕ್ಕೆ ಉತ್ತಮ ಕ್ಷಮಾ ಧರ್ಮವನ್ನ ಪಾಲನೆ ಮಾಡಲೇಬೇಕು. ಉತ್ತಮ ಕ್ಷಮಾ ಧರ್ಮ ಮುನಿಗಳಿಗೆ ಆಗುತ್ತೆ, ಶ್ರಾವಕರಿಗೆ ಆಗಲ್ಲ. ನಿನ್ನೆ ಹೇಳಿದ್ದೆ ನಿಮ್ಗೆ. ಯಾಕೆ ನಾವು ಅರವೆ ಸಹಿತಾ ಇದ್ದೀವಿ, ಮನೆ ಇದೆ, ಪ್ರತಿಯೊಂದನ್ನು ಮಾಡ್ಬೇಕಾದ್ರೆ ಹಿಂಸೆ ಆಗುತ್ತೆ. ಮುನಿಗಳಿಗೆ ಯಾಕಾಗಲ್ಲ? ಅವ್ರು ಎಲ್ಲಾದ್ರೂ ಅರವೇನೂ ತ್ಯಾಗ ಮಾಡ್ಬಿಟ್ಟಿರೆ, ಸ್ನಾನ ಮಾಡ್ಬೇಕಿಲ್ಲ. ಕೆಲವು ಮಹಾರಾಜರು ವಯ್ಯಾವೃತ್ತಿಯನ್ನು ಮಾಡಿಸ್ಕೊಳ್ಳಲ್ಲ. ಇಷ್ಟಿಷ್ಟು ದೊಡ್ಡ ದೊಡ್ಡ ಎಲ್ಲ ಕೊಳೆ ಇದೆಯಲ್ಲ, ಚಟ್ಟೆ ಚಟ್ಟೆ ಹಂಗೆ ಹಂಗಂಗೆ ಅಂಟ್ಕೊಂಡಿರುತ್ತೆ. ಅವ್ರು ಅದನ್ನ ಕೆರ್ಕೊಳ್ಳಲ್ಲ, ಯಾಕೆಂದ್ರೆ ಅದ್ರಲ್ಲಿ ಜೀವ ಇರುತ್ತೆ, ಹಿಂಸೆ ಆಗುತ್ತೆ ಅಂತ. ವಯೋವೃತ್ತಿ ಮಾಡಿಸ್ಕೊಳ್ಳಲ್ಲ. ಆಚಾರ್ಯ ಪೂರ ಜೀವನ ಕಾಲು ಬಿಟ್ಟು ಪಾದ ಬಿಟ್ಟು ಇನ್ನೇನು ಮುಟ್ಟಕ್ ಬಿಟ್ಟಿಲ್ವಂತೆ. ಯಾರು ವಯ್ಯಾವೃತ್ತಿ ಮಾಡ್ತೀನಿ ಅಂತ ಹೋಗ್ತಾರೆ ಅವರೆಲ್ಲ ಕಾಲು ಮುಟ್ಟೋದು, ಕಾಲು ಹಿಂಗನ್ನೋದು ಎದ್ದು ಬರೋದು ಅಷ್ಟೇ, ಕಾಲು ಮುಟ್ಟೋದು ಹಿಂಗನ್ನೋದು ಎದ್ದು ಬರೋದು, ಬೇರೆ ಇನ್ನೇನು ಮಾಡೋ ಹಂಗಿಲ್ಲ, ಅವ್ರು ಮುಟ್ಟೋ ಹಂಗಿಲ್ಲ. ವಯೋವೃತ್ತಿ ಮಾಡಿಸ್ಕೊಳ್ತೀವಿ. ಅಂಥ ಮುನಿ ಮಹಾರಾಜರಿಗೆ ಉತ್ತಮ ಕ್ಷಮಾ ಧರ್ಮ ಪಾಲನೆ ಆಗತ್ತೆ. ನಾವು ಕೂಡ ಅವರು ಪಾಲನೆ ಮಾಡ್ತಾರೆ, ನಾವು ಅದನ್ನ ಹೇಳಿ ಹೇಳಿ ಅರ್ಘ್ಯ ಕೊಡ್ತೀವಿ ಅಷ್ಟೇ. ಏನಾರು ಒಂದು ಚೂರು ವ್ಯತ್ಯಾಸ ಆಯ್ತು ಅಂದ್ರೆ ಅವನು ಹಂಗ ಮಾಡ್ದ, ಇವನು ಹಿಂಗ ಮಾಡ್ದ, ಯಾರು ಹೆಂಗ ಮಾಡಿದ್ರು, ನೀ ಏನು ಮಾಡ್ತಿದೀಯಾ? ಅವನು ಹಂಗ ಮಾಡ್ದ, ಇವನು ಹಿಂಗ ಮಾಡ್ದ, ಸರಿ ನೀನ್ ಹಂಗ ಮಾಡ್ತಿದೀ, ನೀನಾರು ಕ್ಷಮಿಸ, ನಿಂಗೆ ಗೊತ್ತಾಗ್ತಿದ್ಯಲ್ಲ, ನೀ ಕ್ಷಮ ಮಾಡ. ಕ್ಷಮ ಬಹಳ ದೊಡ್ಡ ಗುಣ ಇದೆ, ಅದನ್ನ ಕಷ್ಟ ಇದೆ. ಯಾಕೆಂದ್ರೆ ಅನಾದಿ ಕಾಲದಿಂದ ನಾಲ್ಕು ಗತಿಲಿ ತಿರುಗುತ್ತಾ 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 ನಾವು ಕ್ರೋಧ ಮಾನ್ ಮಾಯ ಲೋಭಾನೇ ಬೆಳೆಸ್ಕೊಂಡು ಬಂದಿದ್ದೀವಿ. ಅದನ್ನ ಕ್ರೋಧ ಕ್ಷಮ ಮಾಡ್ಬೇಕು ಅಂತಂದ್ರೆ ಕ್ರೋಧ ಬಿಡಬೇಕು. ಕ್ರೋಧವನ್ನು ಯಾತ್ರಿಂದ ಗೆಲ್ಲೋದಕ್ಕೆ ಸಾಧ್ಯ? ಕ್ಷಮಾ ಗುಣದಿಂದ ಗೆಲ್ಲೋದಕ್ಕೆ ಸಾಧ್ಯ. ಕ್ಷಮ ಬಂತಂದ್ರೆ ಕ್ರೋಧ ಹೋಯ್ತು ಅಂತ. ಆಗ ಆ ಜೀವಕ್ಕೆ ಮುಂದೆ ಒಂದು ದಿನ ಮುನಿ ಆಗುವಂತ ಶಕ್ತಿ, ಆರಿಕ ಆಗುವಂತ ಶಕ್ತಿ ಬರುತ್ತೆ. ಹಾಗೆ ಬರೋದಿಲ್ಲ.
ಇದು ನಿಮ್ಮ ಉತ್ತಮ ಕ್ಷಮಾ ಧರ್ಮದ ವಿಷಯ ಆಯಿತು. ಇನ್ನು ದರ್ಶನ ವಿಶುದ್ಧಿ ಕಥೆಯನ್ನ ಪದ್ಮಪುರಾಣದಲ್ಲಿ ಬಂದಿದೆ. ಯಾವಾಗ ಅವರು ವನವಾಸಕ್ಕೆ ಹೋದರು, ವನವಾಸಕ್ಕೆ ಹೋದಾಗ ಒಬ್ಬ ರಾಜ ಇದ್ದ. ಆ ರಾಜನಿಗೆ.